Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಇದು ಯಾವ ವಿಡಿಯೋ ಅಂದರೆ, ಇದರಲ್ಲಿ ಮರವೆ ನಾರಾಯಣಪ್ಪವ್ರದ್ದು ಎಲ್ಲ ಎತ್ತುಗಳು ಇರ್ತವೆ. ಕಂಪ್ಲೀಟ್ ಎತ್ತುಗಳು ತೋರಿಸ್ತೀನಿ. ಪ್ರೈಸ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ, ತುಂಬ ವಿಡಿಯೋಗಳಲ್ಲಿ ಅವ್ರು ಹೇಳಿದ್ದಾರೆ. ಸೊ ಈಗ ಅವ್ರದ್ದು ಎತ್ತುಗಳೆಲ್ಲನೂ ಕಂಪ್ಲೀಟಾಗಿ ವಿಡಿಯೋ ಪೂರ್ತಿ ಅವ್ರ ಎತ್ತುಗಳೇ ಇರುತ್ತೆ. ಹತ್ತು ಪೇರ್ ಇದೆ, ಹಾಗೆ ಒಂದು ಹೆಣ್ಕರು, ಡಾರ್ಪರ್ ಟಗರು ಎಲ್ಲ ಇದೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ಈ ಚಪ್ರ ಪೂರ್ತಿ ಅವ್ರದ್ದೇನೆ ಎತ್ತುಗಳು ನೋಡೋದು ಇಷ್ಟು.
ನಿನ್ನೆ.
ಸೊ ಈ ಫಸ್ಟು ಮರವೆ ನಾರಾಯಣಪ್ಪ ಅವ್ರನ್ನ ಮಾತಾಡ್ಸೋದ. ಅಲ್ಲಿ ನೋಡ್ಬೋದು, ಅಲ್ಲಿ ಕೊನೆಯಲ್ಲಿದ್ದಾರೆ ಅವರು. ನಾನು ಈಗ ಬೆಳಗ್ಗೆ ಬಂದೆ,
ಹೌದಾ? ಬಾ.
ಬರ್ತೀನಿ. ಎತ್ತುಗಳು ಎಷ್ಟವೆ, ಎಷ್ಟು ಜೊತೆವೆ ಈಗ?
ಹತ್ತು ಜೊತೆ
ಹತ್ತು ಜೊತೆ, ಒಂದು ಹೆಣ್ಕರ ಅದು.
ಒಂದು ಹೆಣ್ಣು ಕರು. ಫಂಕ್ಷನ್ ಕಳಿಸೋದು.
ಯಾವಕ್ಕೆ
ದೇವನಹಳ್ಳಿಗೆ ಫಂಕ್ಷನ್ ಭಾರಿ ಜೋರೈತೆ.
ಫಂಕ್ಷನ್? ಏನು ಫಂಕ್ಷನ್ ಅದು?
ಅದು ಈ ಗೋಪಾಲ ಸ್ವಾಮಿದು.
ಗೋಪಾಲ ಸ್ವಾಮಿದು. ಅಲ್ಲಿ ಕಳಿಸ್ತೀರ ಹಂಗಾರೆ?
ಹಾಂ, ಸಪ್ಲಂ ಪರ್ಸೆಂಟಿಗೆ ಬರ್ತಾನೆ ಅಲ್ಲಿ ಗೊತ್ತಾ ಒಂದಿನ.
ಸಪ್ಲಂ ಪರ್ಸೆಗೆ ಬರ್ತಾವ
ಸಪ್ಲಂ ಪರ್ಸೆ ಜಾಸ್ತಿ ಅಲ್ಲೇ ಇರೋದು,
ಅಲ್ಲೇ?
ಇಲ್ಲಿಕಿನ್ನ ಡಬಲ್ ಅಲ್ಲಿ ಊಟ.
ಅಂದರೆ ಅಲ್ಲಿಗೂ ಬರ್ತೀರಿ ಈ ಸಲ. ಅದು ಯಾವಾಗ ಜಾತ್ರೆ? ಯಾವಾಗ?
ಅದಿನ್ನ ಇಪ್ಪತ್ತೆಂಟು ದಿವಸ.
ಇಪ್ಪತ್ತೆಂಟು ದಿವಸ ಅಂದರೆ ಜನವರಿ ಸಂಕ್ರಾಂತಿಗೆ.
ಸಂಕ್ರಾಂತಿ ಹೋದು ಸಂಕ್ರಾಂತಿ ಹೋದ ಮೂರು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಸೇರಿಗೆ ಬಿಡ್ತೀವಿ.
ನೋಡಿ ಸ್ನೇಹಿತರೆ, ಇವೆಲ್ಲ ಅವ್ರದ್ದೇ ಎತ್ತುಗಳು. ಈ ಸಲ ದೊಡ್ಡ ಮಾಲ್ ಅಂದರೆ ದೊಡ್ಡ ಬೆಲೆ ಇದೆ ನೋಡೋದು. ಇವೆಲ್ಲ ಮಿನಿಮಮ್ ಪ್ರೈಸೇ ಮೂರು ಲಕ್ಷ, ಮ್ಯಾಕ್ಸಿಮಮ್ಮು ಹತ್ತು ಲಕ್ಷ, ಹನ್ನೆರಡು ಲಕ್ಷ ಈ ಥರ ಇದ್ದಾವೆ. ಅಣ್ಣ ನಿಮ್ಮ ಹೆಸರು?
ಹಾಂ, ಆದರ್ಶ ಅಂತ.
ನಿಮ್ಮ ಹೆಸರು? ಆದರ್ಶ್. ಅಣ್ಣ, ಈ ಎತ್ತುಗಳು ಏನಲ್ಲವೆ?
ಈ ಕಡೆ
ಕಡೆಯಲ್ಲು. ಅಂದರೆ ಇವಾಗ ಎಲ್ಲಿ ತಂದದ್ದು ನೀವು
ಇದು ಎರಡು ವರ್ಷದಿಂದ ಇತ್ತು. ಇದು ಹೋದ ವರ್ಷ ಕೂಟ ಮಾಡೋದು.
ಕೂಟ ಮಾಡೋದು? ಏನು ಬೆಲೆ ಹೇಳ್ತಿದ್ದೀರಣ್ಣ?
ಇವು ಹನ್ನೆರಡು ಲಕ್ಷ ಹೇಳ್ತೇನೆ.
ಹನ್ನೆರಡು ಲಕ್ಷ. ಅಂದರೆ ನಿಮ್ಮ ಚಪ್ರದಲ್ಲಿ ಟಾಪ್ ಎತ್ತು ಇವು.
ಟಾಪ್
ಅಂದರೆ ಇವಕ್ಕೆ ಏನೆಲ್ಲ ಮೇವು ಕೊಡ್ತೀರಾ?
ಮಾಮೂಲಿ ಚಕ್ಕೆ ಬೂಸ, ಒಟ್ಟು ಬೂಸ, ಕಳ್ಳೆ ಒಟ್ಟು, ಕಳ್ಳೆಪುರಿ, ಜೋಳ, ಜೋಳದ ನುಚ್ಚು, ಹಿಂಡಿ.
ಮೇವಲ್ಲಿ ಮೇವು
ಮೇವು ಒಣಹುಲ್ಲು ಬೆಳಗ್ಗೆ ಹೊತ್ತಲೆಲ್ಲ ನೆಲ್ಲುಲ್ಲು, ಸಾಯಂಕಾಲ ರಾಗಿ ಹುಲ್ಲು.
ರಾಗಿ ಎಲ್ಲ
ಆಮೇಲೆ ಸಾಯಂಕಾಲ ಟೈಮ್ ಹಾಲು ಕೊಡ್ತೀವಿ. ಬೆಳಗ್ಗೆ ಪಪಾಯ, ಮಧ್ಯಾಹ್ನ ಬೆಣ್ಣೆ. ಏಯ್ ಸುಮ್ಮನೆ.
ಅಂದರೆ ಇಷ್ಟೆಲ್ಲ ಕೊಟ್ಟು ಮೇಂಟೈನ್ ಮಾಡೋದು ಇವು.
ಹಾಂ
ಆಯ್ತು ಹತ್ರ ಬನ್ನಿ. ಆಯ್ತು ಅಣ್ಣ, ಈ ಎತ್ತು ಏನಲ್ಲವೆ?
ಅಣ್ಣ, ಇವು ಈಗ ಆರಲ್ಲಿ ಕೂತವೆ.
ಈಗ ಆರಲ್ಲಿಗೆ ಬಿದ್ದಾವೆ. ಇವು ತಂದದ್ದ ಕೂಟ ಮಾಡೋದ್ದ?
ಎಲ್ಲ ಒಂದು ಹದಿನೈದು ದಿವಸ ಆಯ್ತು. ಹಾಂ ಅಣ್ಣ, ಇದು ನಮ್ಮ ಇದು ನಮ್ಮ ಮನೇಲಿ ಐತು ಒಂದು ವರ್ಷದಿಂದ.
ತಂದದ್ದ ಕೂಟ ಮಾಡೋದ್ದ?
ಇದು ಕೂಟ ಮಾಡಿರೋದು ಎರಡು ಮೂರು ತಿಂಗಳಾಯ್ತು. ಇದು ಇನ್ನೊಂದು ಕೂಟ ಇತ್ತು, ನಾವು ಕೂಟ ತೆಗೆದ್ಬಿಟ್ಟು ಇದಕ್ಕೆ ಇದು ಕೂಟ ಮಾಡಿದ್ವಿ. ಒಳ್ಳೆ ಕೂಟ ಬಿದ್ದವು.
ಇವೆರಡು ಕೂಟ ಮಾಡಿದ್ದಾರೆ. ಏನು ಬೆಲೆಗೆ ನಿಂತವಣ್ಣ ಇವಾಗ?
ಇವು ಎಂಟು ಲಕ್ಷಕ್ಕಿಂತ.
ಎಂಟು ಎಂಟು ಲಕ್ಷಕ್ಕೆ.
ಹೌದು,
ಅಂದರೆ ಇದಕ್ಕೂ ಸೇಮ್ ಮೇವು ಕೊಡ್ತೀರಾ?
ಹಾಂ ಸೇಮ್.
ಇಲ್ಲಿ ಅಣ್ಣ ನೀವು ಕಮಿಟಿಗೆ ಬಂದಿರೋದಾ ಅಥವಾ ಸುಮ್ಮನೆ ಶೋಕಿ?
ಇಲ್ಲ ಅಣ್ಣ, ನಾವು ಪ್ರದರ್ಶನ ಕಮಿಟಿ ಅಂತ ಏನಿಲ್ಲ, ವರ್ಷ ವರ್ಷ ಕಟ್ತೀರಿ.
ಅಂದರೆ ಕಾಂಪಿಟೇಷನ್ ಏನು ಬಿಡಲ್ಲ, ಕಾಂಪಿಟೇಷನ್ಗೆ ಏನು ಬಿಡಲ್ಲ.
ಹಾಂ, ಅಲ್ಲ ಕಮಿಟಿ ಕಾಂಪಿಟೇಷನ್ಗೂ ಬಿಡ್ತೀರಿ, ಅದೆಲ್ಲದಕ್ಕಿಂತ ಮೇಲಾಗಿ ಇಲ್ಲಿ ಕಟ್ಟಬೇಕು ಅಂತ ಇದಕ್ಕೆ ಕಟ್ಟೋದು.
ಅಂದರೆ ಪ್ರತಿ ವರ್ಷ ಮಾಡ್ತೀರಿ ಜಾತ್ರೆ.
ಹೌದು. ಕಮಿಟಿಯಲ್ಲಿ ಏನಣ್ಣ ಕೊಡ್ತಾರೆ? ಏನು ಚಿನ್ನ ಕೊಟ್ಟರೆ ಕಮಿಟಿಗೆ ಬಿಡ್ತಾರೆ ಏನು ಬಿಡಲ್ಲ, ಏನು ಕೊಡಲ್ಲ ಅಣ್ಣ.
ಏನು ಕೊಡ್ತಾರಣ್ಣ ಪ್ರೈಸು?
ಯಾವುದೋ ಬೆಳ್ಳಿ ಕಪ್ಲೆ ಕೊಡ್ತಾರೆ ಅಷ್ಟೇ.
ತಪ್ಪಲೇನಾ?
ಹಾಂ, ಐದು ಪ್ಲೇಟು ಯಾವುದೋ ಒಂದು ಇಷ್ಟಿಷ್ಟು ದಪ್ಪ ಕಪ್ಪುಗಳು ಕೊಡ್ತಾರೆ ಅಷ್ಟೇ.
ಕಪ್ಪು ಪ್ಲೇಟ್ ಈ ಥರ ಕೊಡ್ತಾರೆ.
ಹಾಂ, ಹಾರ ಅಲ್ಲಿಂದ ಬರೋ ಹೂವಾರಗಳು ಸರೋಗಲ್ಲ ಅವು.
ಅಂದರೆ ನಿಮ್ಮದು ಒಂದು ಜೊತೆ ಹೂವು ಆರೋಗ್ಯ ಅದಕ್ಕಾಗಲ್ಲ.
ಹಾಂ, ಇನ್ನು ಮಂಡ್ಯ ಇದ್ರಲ್ಲೆಲ್ಲ ಕೊಡ್ತಾರೆ ಐದೈದು ಗ್ರಾಮ್ ಚಿನ್ನ, ಬೇಬಿ ಜಾತ್ರೆ ಇಲ್ಲೆಲ್ಲ ಕೊಡ್ತಾರೆ, ಹಳ್ಳಿ ಇಲ್ಲೆಲ್ಲ.
ಅದೇ ಬೇಬಿ ಜಾತ್ರೆ ಅಲ್ಲೆಲ್ಲ ಐದು ಗ್ರಾಮ್ ಚಿನ್ನ
ಅಲ್ಲಿ ಕೊಟ್ಟಂಗೆ ಕೊಟ್ಟರೆ ಇನ್ನು ಕಮಿಟಿಕ ಜನ ಇರ್ತಾರೆ.
ಇನ್ನೂ ತುಂಬ ಚೆನ್ನಾಗಿ ನಡೆಯುತ್ತೆ.
ಹೌದು. ಇವಾಗೆಲ್ಲ ಕಮಿಟಿ ನಮ್ಮ ಕಡೆ ಬಿಡೋದಾದರೆ ಒಂದು ಹೆಸ್ರು ಮೇಲೆ ಇಂಥವ್ರು ಫಸ್ಟ್ ಬಂತು ಅಂತ, ಇಂಥವ್ರು ಟಾಪ್ ಆಯಿತು ಅಂತ ಹೆಸ್ರಿಗೆ ಅಷ್ಟೇ ಹಾಕ್ತಾರೆ ಕಮಿಟಿಯಲ್ಲಿ.
ಅಂದರೆ ಸುಮ್ಮನೆ ಹೆಸ್ರಿಗೆ ಅಷ್ಟೇ ಬಿಡೋದು. ಅಂದರೆ ಪ್ರೈಸ್ ಎಲ್ಲ ಕರೆಕ್ಟಾಗಿ ಕೊಡ್ತಾಯಿಲ್ಲ.
ಪ್ರೈಸ್ ಏನು ಅದೇ ಅಣ್ಣ, ಬೆಳ್ಳಿ ಕೊಡ್ತಾರೆ,
ಬೆಳ್ಳಿ ಎಲ್ಲ ಕೊಟ್ಟರೆ ಇದ್ರದ್ದು ಒಂದು ದಿನದ ಮೇವಿಗಾಗಲ್ಲ.
ಏನಕ್ಕೂ ಬರಲ್ಲ ಅಣ್ಣ, ಅದು ಇಷ್ಟಿಷ್ಟು ಕೊಡ್ತಾರೆ.
ಇವೆರಡು ಜೊತೆ ಅಣ್ಣ ನಿಮ್ಮ ಚಪ್ರದಲ್ಲಿ ಟಾಪ್ ಎತ್ತು, ಅಂದರೆ ದೊಡ್ಡ ಬೆಲೆ ಎತ್ತು.
ಇವು ಇಲ್ಲ, ಎಲ್ಲ ದೊಡ್ಡ ಬೆಲೆ ಅಣ್ಣ. ಮುಂದೆ ಇರೋ ಆ ಕಡೆ ಹತ್ತು ಲಕ್ಷ ಅವು ಫಸ್ಟ್ನಲ್ಲಿರೋ ಎಲ್ಲ ನಾಲ್ಕು ಜೊತೆನೂ ಟಾಪೇ ಇವು, ನಾಲ್ಕು ಜೊತೆ.
ಯಾವ ಆ ಕಡೆ ಫಸ್ಟು ಪೇರ್ ಇರೋವು ಇವಿಷ್ಟು ಹತ್ತು ಲಕ್ಷ ಎಂಟು ಲಕ್ಷ ಇದೇ ಥರ
ಹಾಂ, ಇದೇ ಥರ.
ನೋಡೋದು. ಇವೆಲ್ಲ ಅವರವೇ ಎತ್ತುಗಳು, ಎಲ್ಲ ಒಳ್ಳೊಳ್ಳೆ ಎತ್ತುಗಳನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ನೋಡೋದು ನೆಕ್ಸ್ಟ್ ಅವರು ಸಪ್ಲಂ ಪರ್ಸೆಗೆ ಹೋಗ್ತಾರೆ. ಸೊ ಅಲ್ಲೂ ಕೂಡ ಬನ್ನಿ, ತುಂಬ ಜನ ಬನ್ನಿ. ನೋಡೋದು ಎಲ್ಲ ಯಾವ ಸೈಜ್ ಇದ್ದಾವೆ ಎತ್ತುಗಳಂತ ನೋಡ್ಬೋದು. ಎಲ್ಲ ಟಾಪ್ ಎತ್ತುಗಳನ್ನೇ ಸೆಲೆಕ್ಟ್ ಮಾಡಿದ್ದಾರೆ ಈ ಸಲ. ನೋಡ್ಬೋದು ಮಿಲ್ಕಿ ವೈಟ್. ಈ ಬಣ್ಣ ಬರ್ಸ್ಬೇಕು ಅಂದರೆ ತುಂಬ ಕಷ್ಟ ಇದೆ. ಅದು ನ್ಯಾಚುರಲ್ ಫುಡ್ಡಲ್ಲಿ ಬರ್ಸ್ಬೇಕು ಅಂದರೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸಾಕಿರುವಂಥವ್ರಿಗೆ ಅದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ಥರ ಹಾಲಿನಂಥ ಬಣ್ಣ ಇದು ನೋಡ್ಬೋದು. ಇದು ಮತ್ತು ಇದು ಒಂದೇ ಪೇರು, ಅಂದರೆ ಇವೆರಡೂ ಎರಡನ್ನೂ ಒಂದೇ ಬಣ್ಣ ಉಳಿಸ್ಕೊಳ್ಬೇಕು ಅನ್ನೋದು ಅದು ಕೂಡ ತುಂಬ ಕಷ್ಟದ್ದದು. ಹೇಳ್ಬೋದು ಏನು ಎತ್ತುಗಳು ಸಾಕೋದೇನು ಕಷ್ಟನಾ ಹೇಳ್ತಾರೆ ತುಂಬ ಜನ. ಬಟ್ ಈ ಥರ ಎರಡು ಬಣ್ಣ ನೋಡ್ಬೋದು, ಎರಡೂ ಒಂದೇ ಬಣ್ಣ ಐತೆ, ಒಂದು ಕೂಡ ಒಂದು ಚೂರು ಕೂಡ ವೇರಿಯೇಷನ್ ಇಲ್ಲ. ಹಾಗೆ ಸೈಜು ನೋಡ್ಬೋದು, ಅದಕ್ಕೂ ಇದಕ್ಕೂ ತುಂಬ ಚೆನ್ನಾಗಿದೆ, ಒಂದೇ ಸೈಜು. ಹಾಗೆ ಇವು ಕೂಡ ಒಳ್ಳೆ ಎತ್ತುಗಳಿವು. ಈ ಎತ್ತುಗಳು ತಗೋದ್ರೆ ಶೋಕಿನೂ ಮಾಡ್ಬೋದು, ಕೆಲಸನೂ ಮಾಡ್ಬೋದು. ಇವು ಎರಡಕ್ಕೂ ಆಗ್ತವೆ. ನೋಡ್ಬೋದು ಎಷ್ಟು ಲೆಂತ್ ಇರುವಂಥ ಎತ್ತುಗಳಿವು ಅಂತ. ಇವೆಲ್ಲ ಒಂದು ಮೂರು ಲಕ್ಷ ಮೂರುವರೆ ಲಕ್ಷ ಆ ಥರ ಪ್ರೈಸ್ ಆಯ್ತವೆ. ಸೊ ಇನ್ನೂ ಜಾಸ್ತಿನೂ ಆಗ್ಬೋದು. ಎಲ್ಲ ವೀಡಿಯೋಗಳಲ್ಲಿ ಹೇಳಿರ್ತಾರೆ, ಸೊ ನಿಮಗೆ ಗೊತ್ತಿರುತ್ತೆ. ನೋಡ್ಬೋದು ಇವು ಕೂಡ ದೊಡ್ಡ ಸೈಜ್ ಎತ್ತೆ ಇವೆಲ್ಲ.
ನೋಡ್ಬೋದು, ಇದು ಡಾರ್ಪರ್ ಟಗರು. ಇದು ನೋಡ್ಬೋದು, ಇದು ಡಾರ್ಪರ್ ಟಗರು ಎಷ್ಟು ಸೈಜ್ ಇದೆ ಅಂತ. ಒಂದು ಮಿನಿಮಮ್ ನೂರು ಕೆ ಜಿ ಬರುತ್ತಿದ್ದು. ನೂರು ಕೆ ಜಿ ಬರಲ್ಲ, ಗುದಿಯುತ್ತೆ ಅನ್ಸುತ್ತೆ. ಹಂಗೆ ಕೈ ಕೊಟ್ರದು ಗುದಿಯುತ್ತದು, ಕೈ ಕೊಡಬಾರ್ದು ಅದಕ್ಕೆ. ಒಬ್ಬರೇ ತಗೊಲ್ಲ, ಅಂದರೆ ಲೈವ್ ವೇಟ್ ಒಂದು ನೂರು ಕೆ ಜಿ ಮೇಲೆ ಬರುತ್ತೆ. ನೋಡ್ಬೋದು ಯಾವ ಸೈಜ್ ಇದೆ ಅಂತ. ಲೈವ್ ವೇಟ್ ನೂರು ಕೆ ಜಿಗಿಂತ ದಾಟುತ್ತೆ. ನೋಡ್ಬೋದು, ಇವು ಕೂಡ ದೊಡ್ಡ ದೊಡ್ಡ ಎತ್ತು. ಈ ಸಲ ಇರುವಂಥ ಎತ್ತುಗಳೆಲ್ಲ ದೊಡ್ಡ ಸೈಜ್. ಟೋಟಲ್ ಹತ್ತು ಪೇರು, ಒಂದು ಹೆಣ್ಕರು, ಒಂದು ಸಿಂಗಲ್ ಅಭಿಮನ್ಯು ಒಂದಿದೆ. ನೋಡೋದು, ಇವು ಕೂಡ ಒಳ್ಳೆ ಎತ್ತು, ಆರಲ್ಲಿವು. ನೋಡೋದು ಯಾವ ಸೈಜ್ ಇದ್ದಾವೆ ಅಂತ ಎತ್ತುಗಳು. ಇವೆಲ್ಲ ಈಗಿನ್ನ ಕಡೆಯಲ್ಲ ಅಥವಾ ಆರಲ್ಲ ಅಷ್ಟೇ. ನೋಡೋದು ತುಂಬ ಎಲ್ಲ ಟಾಪ್ ಎತ್ತುಗಳನ್ನೇ ಈ ಸಲ ಕಟ್ಟಿದ್ದಾರೆ. ಅಲ್ಲಾಗದೇ ಇರೋವು ಇದ್ದಾವೆ, ಇವಿನ್ನೂ ಅಲ್ಲಾಗಿಲ್ಲ ಇವು. ಬಟ್ ಇವೇನು ಕಡಿಮೆ ಪ್ರೈಸ್ ಇರಲ್ಲ, ಇವು ಕೂಡ ಮಿನಿಮಮ್ ಮೂರು ಲಕ್ಷದ ಮೇಲೆ ಹೊರತು ಕಡಿಮೆ ಯಾವೂ ಇಲ್ಲ. ನೋಡೋದು ಈಗಲೇ ಆ ಎತ್ತನ ಹೈಟ್ ಇದ್ದಾವೆ, ಹೆಚ್ಚು ಕಡಿಮೆ ಅಷ್ಟು ಹೈಟ್ ಇದ್ದಾವೆ, ಬಟ್ ಸೈಜ್ ಇಲ್ಲ ಅಷ್ಟೇ. ಅದ್ರ ವಯಸ್ಸಿಗೆ ಬಂದರೆ ಇವು ಅದಕ್ಕೆ ಡಬ್ಬಲ್ ಆಗ್ತವೆ. ನೋಡ್ಬೋದು, ಈಗಿನ್ನ ಇವಕ್ಕೆಲ್ಲ ಒಂದೂವರೆ ವರ್ಷ ಅಷ್ಟೇ ಏಜು. ನೋಡೋದು ಮರವೆ ನಾರಾಯಣಪ್ಪನವರು ಗೊಂತನ ಹತ್ರನೇ ಇರ್ತಾರೆ, ಎಲ್ಲೂ ಕೂಡ ಹೋಗಲ್ಲ. ಅವ್ರಿಗೆ ಯಾವ ಚೇರು ಬೇಡ, ಏನು ಬೇಡ, ಎತ್ತುಗಳು ಇದ್ಬಿಟ್ರೆ ಅದೇ ಅವ್ರಿಗೆ ಸ್ವರ್ಗ. ಎತ್ತುಗಳು ಮುಂದೆನೇ ಇರಬೇಕು ಅವ್ರು ಯಾವಾಗಲೂ, ಯಾಕೆಂದರೆ ಅವಕ್ಕೆ ಹುಲ್ಲು ಬೇಕಾ ನೀರು ಬೇಕಾ ಏನು ಅಂತ ನೋಡ್ಕೊಂಡು ಅವ್ರದ್ದು ಯೋಗಕ್ಷೇಮ ನೋಡ್ಕೊಳ್ಳೋದೇ ಅವ್ರಿಗೊಂದು ಖುಷಿ ಅವ್ರಿಗೆ. ನೋಡೋದು ಇವು ಕೂಡ ದೊಡ್ಡ ಸೈಜ್ ಎತ್ತು ಇವ್ರ ಚಪ್ರದಲ್ಲಿ. ಹಾಗೆ ಇದೊಂದು ಪೇರು ತುಂಬ ದೊಡ್ಡ ಸೈಜ್ ಅವನ್ರಿ, ಮಿನಿಮಮ್ ಆರೂವರೆ ಅಡಿ ಹೈಟ್ ಇದ್ದಾವೆ.
ವೈಟ್ ಎಲಿಫೆಂಟ್ ಅಂತಲೇ ಹೇಳ್ಬೋದು ಇವಕ್ಕೆ. ವೈಟ್ ಎಲಿಫೆಂಟ್ ಅಂದ ತಕ್ಷಣ ಇದು ಆನೆ ಸೈಜ್ ಇಲ್ಲ, ಹೋಗಿ ಆನೆ ನೋಡ್ಕೊಬನ್ನಿ ಅಂತ ಯಾರು ಹೇಳ್ಬೇಡಿ. ಏಕೆಂದರೆ ಕೃಷಿ ಮೇಳದಲ್ಲಿ ಒಂದು ಎಮ್ಮೆಗಳದ್ದು ಮಾಡಿದ್ದೆ, ಆವಾಗ ಎಮ್ಮೆ ಆನೆ ಸೈಜ್ ಇಲ್ಲ, ಆನೆನ ಹೋಗಿ ನೋಡ್ಕೊಬನ್ನಿ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತಿರಲ್ಲ ಅಂತ ಹೇಳಿದರೆ ಆನೆ ಥರ ಇರುವಂಥ ಎಮ್ಮೆ ಅಂತ ಹೇಳಿರೋದು. ಸೊ ಹಾಗೆ ಇದನ್ನು ವೈಟ್ ಎಲಿಫೆಂಟ್ ಅಂತ ಆ ಸೈಜ್ ಇದ್ದಾವೆ ಅಂತ ಹೇಳ್ತಿರೋದು, ಆನೆ ಅಂತಲೇ ಹೇಳ್ತಾಯಿಲ್ಲ. ಸೊ ಅದು ಸುಮ್ಮನೆ ಹೇಳಿದೆ ಅಷ್ಟೇ ಕಾಮಿಡಿಗೆ. ನೋಡುವ, ತುಂಬ ಸೈಜ್ ಇದ್ದಾವೆ ಎತ್ತು.
ಹ್ಞೂ
ಈ ವರ್ಷ ಎತ್ತು ಎಷ್ಟು ಹೈಯೆಸ್ಟ್ ಪ್ರೈಸ್ ನಿಮ್ಮವ?
ಹೈಯೆಸ್ಟ್ ಪ್ರೈಸು ಕರೆಕ್ಟಾಗಿ ಹೈಯೆಸ್ಟ್ ಪ್ರೈಸ್ ಅಂದರೆ ಹನ್ನೆರಡು ಲಕ್ಷ ಹೇಳ್ತಾ ಇದ್ದೀನಿ, ಎಂಟು ಕೇಳವ್ರೆ.
ಹನ್ನೆರಡು ಲಕ್ಷ. ಯಾವುವು
ದೊಡ್ಡವು
ಯಾವ ಆ ಕಡೆ ಇರೋವು ಎಂಟು ಕೇಳೋರಲ್ಲೇ, ಅಂದರೆ ಕೊಡೋದೇನಿಲ್ಲ ಈ ಸಲ ನಿಮಗೆ.
ಕೊಡಲ್ಲ,
ನೀವು ಏನು ಆ ಸೈಜ್ ಅವೆ ಎತ್ತುಗಳು?
ಬೇಕಂತ ತಂದೆ.
ಎಲ್ಲಿಂದ ತಂದ್ರಿ ಅವ?
ಅವು ಆ ಕಡೆ ತಮಿಳ್ನಾಡು.
ತಮಿಳ್ನಾಡು. ಅಂದರೆ ಈ ಕಡೆಯಿಂದನೇ ಅಲ್ಲಿಗೆ ಹೋಗಿದ್ದವು.
ಈ ನಮ್ಮ ಮೈಸೂರಿನಿಂದ ಹೋಗಿದ್ದು ನಾನೇ ನೋಡ್ಕೊಂಡಿದ್ದೆ. ಅವು
ಹಾಂ,
ಅವು ನಮ್ಗೆ ಬೇಕಾದಷ್ಟು ಅಲ್ಲಿ ಇದು ಮೈಸೂರು ಕಡೆ ಅವು ಕಮ್ಮಿನೇ ಕೊಡಿಸಿದ್ದು.
ಮೈಸೂರು ಕಡೆ ಇದ್ದು. ಯಾರು ಡಾಕ್ಟ್ರ್ ರಾಹುಲ್ ಗೌಡನಾ?
ಹಾಂ ಹಾಂ ರಾಹುಲ್ ಗೌಡ.
ರಾಹುಲ್ ಗೌಡ ಅವ್ರ ಹತ್ರ ಇದ್ದ. ಅದೇ ಆ ಕಡೆ ಎತ್ತು ನೋಡಿದ್ದೆ,
ಹಾಂ ರಾಹುಲ್ ಗೌಡ್ರು ರಾಹುಲ್ ಗೌಡ್ರು
ಅಲ್ಲಿಂದ ತಮಿಳ್ನಾಡಿಗೆ ಹೋಗಿದ್ದೆ, ನೀವು ವಾಪಸ್ ಹಾಕೊ ಬಂದ್ರಿ.
ತಮಿಳ್ನಾಡು ವಾಪಸ್ ಹಾಕೊಂಡು.
ಒಳ್ಳೆ ಎತ್ತು ಮಾತ್ರ.
ಆ ಸೈಜ್ ಯಾವೂ ಇಲ್ಲ, ಒಡೆಯೂ ಇಲ್ಲ, ಆ ಜಾತಿನೂ ಇಲ್ಲ.
ಇಲ್ಲ, ಅದಕ್ಕೆ ದೊಡ್ಡ ಸೈಜ್ ಅವೆ, ಒಳ್ಳೆ ಜಾತಿ.
ಅದಕ್ಕೆ ದೇವ್ರನ್ನ ನೋಡೋಣ, ಪರಮೇಶ್ವರನ ಏನು ನಂಬಿಕೆ ಏನಾದ್ರು ಏನದು.
ಇಲ್ಲ, ನಿಮ್ಮಂಗೆ ಯಾರು ಕಟ್ಟಲ್ಲ ಬಿಡಿ, ಹತ್ತು ಜೊತೆ ಅಂದರೆ ಕಷ್ಟ ಅವು.
ದಿನ ಹತ್ತು ಸಾವಿರ ಹಾಕ್ತಾಯಿದ್ದೀನಿ ಬಂಡವಾಳ, ದಿನ ಹತ್ತು ಸಾವಿರ ಬೇಕು,
ಹ್ಞೂ ಬೇಕು ಆ ಸೈಜ್ ಎತ್ತು ಬೇಡವಾ?
ಏ ಹತ್ತು ಜೊತೆ ಸುಮ್ಮನೆ ಹುಡುಗಾಟ ಮಾತು. ನಾವು ಒಂದು ಜೊತೆ ಸುಧಾರಿಸ
ನಾವೆಲ್ಲ ಒಂದೊಂದು ಜೊತೆ ಕಟ್ಕೊಂಡೇ ಕಷ್ಟಪಡ್ತೀವಿ
ಸಾಕಾಗುತ್ತೆ.
ಒಂದು ಜೊತೆ ಸುಧಾರಿಸ್ಬೇಕಾದಾಗ
ಬಿಡಿ. ನೀವು ಇನ್ನೂ ಇನ್ನೂ ಚೆನ್ನಾಗಿ ಕಟ್ತೀರಿ ನೀವು.
ಕಟ್ಬೇಕು, ಕಟ್ತೀನಿ. ನನ್ನ ನಂತರ ಹಾಂ ಸಪ್ಲಮ್ ಎಲ್ಲ ಎಲ್ಲ ಇರ್ತೀನಿ.
ನೆಕ್ಸ್ಟು ಸಪ್ಲಮ್ಮಿಗೆ ಬಂದೇ ಬರ್ತೀರಿ. ಸಪ್ಲಮ್ಮ ಎಲ್ಲ ಎತ್ತು ಬರ್ತಾವಲ್ಗೆ?
ಇನ್ನು ಇಲ್ಲೇನಾನ ಹೋದವನು ಇಲ್ಲೇ ತಗೊಂತೀನಿ, ಬೇರೆ ಕಡೆ ತರಿಸ್ತೀನಿ.
ಅಂದರೆ ಇಲ್ಲಿ ಕೊಟ್ಟರು ತಗೋತೀರ ಪುನಃ.
ಮೈಸೂರು ಕಡೆವೇ ನಂಗೆ ಬೇಕಾಗಿರೋದು.
ಅಂದರೆ ಮಂಡ್ಯ ಮೈಸೂರು ಕಡೆ ಸಿಗ್ತವೆ.
ನಾನು ಏನಿಲ್ಲ, ವಾಟ್ಸಪ್ ಹಾಕುತ್ತಾರೆ, ನಾನು ಪೇಮೆಂಟ್ ಹಾಕ್ತೀನಿ, ಕಳಿಸ್ತಾರೆ. ನಾನೇನು ಹೋಗ್ಬೇಕು
ನೀವೇನು ಕಣ್ಣಲ್ಲಿ ನೋಡೋರೆ ಸಾಕು ಹೇಳ್ಬಿಡ್ತೀರಿ ಎಂತ ಎತ್ತು ಅಂತ.
ಇಲ್ಲ ಹಿಂಗೆ ಆಗ್ತದೆ ಅಂತೇಳಿ.
ಈಗ ಅಲ್ಲಿ ಹೋಗ್ಲೇಬೇಕು ಅನ್ನಂಗಿಲ್ಲ.
ಎಲ್ಲ ವಾಟ್ಸಪ್ಪಲ್ಲೇ ನೋಡ್ಕೊಂಡು ತಗೊಡೋದು.
ಹ್ಞೂ, ಹೋಗ್
ನನ್ನ ಪ್ರೇಮಿಗಳವರೇ ಕಡೆ ನನಗೆ ಮೋಸ ಮಾಡಿದ್ರು, ಮಾಡಿದ್ರೆ ಅವ್ರು ಅನುಭವಿಸ್ತಾರೆ.
ನೋಡು, ಅವ್ರು ಅವ್ರು ಎರಡು ಜೊತೆ ಊರಿನಲ್ಲಿ ಮಾರಿದ್ದು ನಮ್ಗೆ ವಾಟರ್ ಸಪ್ಲೈ ಬಂದೈತೆ.
ಮಾಡಿದ್ರೆ ಅವರು ಅನುಭವಿಸ್ತಾರೆ ಅವರು. ಯಾರು ನೀವೇ ತಗೊಂಡದ್ದು ಬೇರೆಯವ್ರಿಗೆ?
ಇಲ್ಲ, ಬೇರೆ ತಗೊಂಡ್ರು. ನಾವು ವರ್ಷ ವರ್ಷ ಜಾತ್ರೆ ಬರ್ತೀವಿ.